ಗದ್ದೆಗೆ ನೀರಿಡೋದೆಲ್ಲ ಆಯ್ತು. ಗದ್ದೆ ನೀರಿಡೋತ್ಲೆ ಬೆಳಕರ್ದ ಹೋಗ್ಬಿಡ್ತು. ಅಪ್ಪ ಆದ್ರ ದಿನ ಮಾಡ್ತಾರಲ್ಲ, ಸ್ವಲ್ಪ ಬಡ ಬಡ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಲಗ್ತಿದ್ರೆ ಏನ. ನಾನು ಇದ ಫಸ್ಟ್ ಬಂದೀನಿ, ಬೆಳತನ ಆತ್ ನೋಡು ಗದ್ದೆಗೆ ನೀರ್ ಇಡೋದು. ಹತ್ತು ಎಕ್ರೆಗೆ ನೀರ್ ಇಡೋದಂದ್ರೆ ನಂಗನು ಬಿಡು ಮತ್ತ. ಅಪ್ಪಗಾದ್ರ ರೂಢ ಐತಿ, ಒಂದ್ ನಾಲ್ಕು ತಾಸ್ನಾಗ ನೀರಿಟ್ಟು ಮಲಗ್ತಿದ್ರೆ ಏನ. ನಾನು ನೀರ್ ಇಡತ್ಲೆ ಬೆಳಕರ್ದಾಗಿ ಹೋಗ್ಬಿಡ್ತಿ. ಹೋಗಿ ಗೌರಿ ಹತ್ರ ಕ್ಷಮೆ ಕೇಳ್ಬೇಕು ನಾನು. ಇನ್ನೊಂದ್ಸರಿ ಈ ತರ ಮಾಡಲ್ಲ ಅಂತ ಹೇಳಿ ಗೌರಿ ಜೊತೆ ಚೆನ್ನಾಗಿ ಮೊದ್ಲು ಹೆಂಗೆಲ್ಲ ಸಂಸಾರ ಮಾಡ್ತಿದ್ದೆ ಅದೇ ತರ ಒಳ್ಳೆ ಸಂಸಾರ ಮಾಡ್ಬೇಕು. ಈಗ ಹೋಗಿ ಗೌರಿನ ಹೆಂಗ್ ಕ್ಷಮೆ ಕೇಳಿ, ಗೌರಿಗೆ ಮುಖ ತೋರ್ಸಕ್ಕೂ ಮರ್ಯಾದಿಲ್ಲ ನನಗೆ. ಏನ್ ಮಾಡಕ್ ಆಗಲ್ಲ, ಮಾಡಿ ನಿಮಗೆ ತಪ್ಪು. ಗೌರಿಗೆ ಕಾಲ್ ಬಿದ್ದಾದ್ರೂ ಕ್ಷಮೆ ಕೇಳಿ ಮೊದ್ಲು ಹೆಂಗಿದ್ವಿ ನಾವು ಹಂಗ ಇದ್ಬಿಟ್ರಾಯ್ತು. ಈ ಚಿನ್ನು ಪನ್ನು ಎಲ್ಲ ಯಾಕ್ ಬೇಕು ನನಗೆ? ನನಗೆ ಗೌರಿ ಇದ್ರೇನೆ ಸಾಕು. ಮನೆಗೋಗಿ ಗೌರಿನ ಫಸ್ಟು ಕ್ಷಮೆ ಕೇಳ್ತೀನಿ. ಗೌರಿ ಎಲ್ಲಿ ಮನೆಗೋಗಿ ನಿನ್ನೆ ನಡೆದಿರೋ ಅದೆಲ್ಲಾನು ಅಪ್ಪ ಅಮ್ಮಗೆ ಹೇಳಿಬಿಟ್ಟಿದ್ದಾಳೆ ಏನು ಹೇಳಿಲ್ಲ ಅನ್ಕೊಂಡಿದೀನಿ. ನೋಡೋಣ, ಮನೆಗೋಗಿ ಸಿಚುವೇಶನ್ ಹೆಂಗೈತೆ ನೋಡಿ ಅಪ್ಪ ಅಮ್ಮ ಗೊತ್ತಾದ್ರ ಅವ್ರನ್ನ ಸಾರಿ ಕೇಳಿದ್ರ ಆಯ್ತು. ಇಲ್ಲಾಂದ್ರ ಗೌರಿ ಹೇಳಿರಲ್ಲ ಅನ್ಸುತ್ತಾ. ಗೌರಿ ಕಾಲಿಗೆ ಬಿದ್ದಾದ್ರು ಕ್ಷಮೆ ಕೇಳಿದ್ರಾಯ್ತು. ಆಕಿನ ಸರೋಜಕ್ಕ ಏನು ಹೋಗಿ ಇನ್ನೂ ಬೀ ಬೆಳಕರ್ತೈತಿ. ಮನೆಗೆ ಹೋಗತ್ಲೆ ಆಕಿ ನಮ್ಮ ಅವ್ವ ಅಪ್ಪಗೆ ಹೇಳಕ್ ಮುಂಚೆಕ ನಾನು ಹೋಗಿ ಗೌರಿ ಹತ್ರ ಕ್ಷಮೆ ಕೇಳಿ ಗೌರಿಗೂ ಹೇಳ್ಬೇಕು. ಸರೋಜಕ್ಕಂಗೂ ಹೇಳ್ಬಿಡು ಗೌರಿ, ಇನ್ನೊಂದ್ಸರಿ ಈ ತರ ಮಾಡಲ್ಲ ಅಂದಿದಾರ ಅಂತಂದು ಅಪ್ಪ ಅಮ್ಮಗೆ ಹೇಳ್ಬೇಡ ಅಂತಂದು ಹೇಳಂತ ಹೇಳಿದ್ರ ಗೌರಿ ಸರೋಜಕ್ಕಗೆ ಹೇಳ್ತಾಳ. ಈಗ ಹೋಗಿ ಗೌರಿ ಹತ್ರ ಕ್ಷಮೆ ಕೇಳೋ. ಏ ಇವಳೆ, ಇನ್ನು ಶಿವು ಬಂದಿಲ್ವಾ?
ಅಯ್ಯೋ, ಇನ್ನೂ ಇಲ್ಲ ನೋಡ್ರಿ. ನೀವಾದ್ರ ಇಷ್ಟೊತ್ತ ಬಂದ್ಬಿಡ್ತಿದ್ರಿ. ಅವನು ಇದ ಫಸ್ಟ್ ಎಲ್ಲ ಹೋಗಿರೋದು. ಆ, ಏನ್ ಮಾಡಕತ್ತಾನೇನು ಇನ್ನು ಹೊಲ್ದಾಗ ಗದ್ದೆಗ ನೀರಿಡೋದ್ ಆಗೈತೆ ಇಲ್ಲ ಅವನ್ಗೆ. ಪಾಪ ಒಬ್ನೇ ಆಗ್ಬಿಟ್ಟಾನ, ಬಾಳ ದಿನಕ್ ಹೋಗ್ಯಾನ. ಆ, ಈಗ ನಾಲ್ಕೈದು ವರ್ಷ ಆದ್ಬಿಡು ಹೊಲಕ್ ಹೋಗ ನೀರ್ ಗದ್ದೆ ಇಡಾಕ. ಅವಾಗೆಲ್ಲ ನೀವ ಹೋಗ್ತಿದ್ರಿ, ಇವಾಗ ಅವಾಗ ಹೋದಾನ ಆ, ಗೊತ್ತೈತೆ ಇಲ್ಲ ಅವನಿನ್ನು ಎಲ್ಲಿ ನೀರ್ ಇಡಕತ್ತಾನೇನು ಹೊಲದಲ್ಲಿ.
ಹೌದು, ಹತ್ತು ಎಕರೆಗ ನೀರಿಡೋದಂದ್ರೆ ನಂಗ ಸಾಮಾನ್ಯ ಮಾಡಿ ಏನ್? ನನಗಾದ್ರ ಮೊದ್ಲಿಂದನೂ ರೂಢ ಇತ್ತು, ಇಟ್ಟು ಬರ್ತಿದ್ದೆ. ನಾನ ಓದ್ತಿದ್ನೆ, ನೀನ ನೋಡು ಅವ್ನ್ ಕಳಿಸಿಬಿಟ್ಟಿ ನೋಡು. ಈಗ ಏನ್ ಆರಾಮಾಗಿನಿಲ್ಲ, ಏನ್ ಸ್ವಲ್ಪ ಜ್ವರ ಬಂದಿದ್ವು, ಕಮ್ಮಿ ಆಗ್ತಿತ್ತು. ಹೆಂಗ ನಮ್ ಟಾ ಮಾತ್ರೆ ತಗೊಂಡಿದ್ದೆ. ಆ ಹುಡುಗ ಗೊತ್ತಾಗುತ್ತೆ ಇಲ್ಲ ನೋಡು. ಇಷ್ಟೊತ್ಲಿ ಬರ್ಬೇಕಿತ್ತು, ಏನ್ ಮಾಡಕತ್ತೈತೆ ಏನ. ಫೋನ್ ಕೂಡ ಒಯ್ದಿಲ್ಲ, ಇಲ್ಲೇ ಮನೇಲಿ ಬಿಟ್ಟು ಹೋಗೋಣ.
ಪಾಪ ಏನ್ ಮಾಡಕತ್ತಿದ್ದೆ ನೀನು ಹೊಲದಲ್ಲಿ?
ಹೌದ್ರಿ, ಇನ್ನ ನೀರ್ ಇಡಕತ್ತಾನ, ಏನ್ ಮಾಡಕತ್ತಾನ ಪಾಪ. ನಾನು ಕಳ್ಸಬಾರ್ದಿತ್ತು, ಮತ್ತೆ ಏನ್ ಮಾಡ್ಬೇಕು? ನಿಮಗೂ ಜ್ವರ ಬಂದೈತಿ, ಹಂಗ ಕಳ್ಸಕ್ ನಮಗೇನ ಮನ್ಸ್ ಹೆಂಗ್ ಬರ್ತೈತಿ? ನೋಡೋಣ ಇರ್ರಿ, ಇನ್ನೊಂದ್ ಅರ್ಧ ತಾಸು ಹ್ಮ್ ನೋಡೋಣ, ಬಂದ್ರ ಆಯ್ತ್ ಸರಿ ಶಿವು, ಇಲ್ಲಂದ್ರ ನೀವನ ಹೋಗಿ ಬರಂತ್ರಿ ಹೊಲ್ದ ಕಡೆ ಹೋಗಿ. ಹ್ಮ್ ಏನ್ ಮಾಡಕತ್ತೇನ್ ಶಿವು ಅಂತಂದು ಕರ್ಕೊಂಡ್ ಬರಂತ್ರಿ. ಹ್ಮ್ ಅಲ್ಲೇ ಬೆಳಕು ಎಂಟು ಗಂಟೆ ಆಯ್ತು, ಇನ್ನು ಚಾನು ಕುಡ್ದಿಲ್ಲ, ಏನೂ ಇಲ್ಲ. ಇರ್ರಿ, ಚಾ ತರಕ್ಕೆ ಗೌರಿಗೆ. ಹ್ಮ್ ಚಾ ಕುಡ್ದು ಶಿವ ಅಷ್ಟೊತ್ರ ಬಂದ್ರೆ ಸರಿ, ಇಲ್ಲಂದ್ರ ನೀವು ಹೋಗಿ ನೋಡ್ಕೊಂಡ್ ಬರುವಂತ್ರಿ.
ಹ್ಮ್ ಸರಿ ಆಯ್ತು ತಗೋ.
ಗೌರಿ, ಗೌರಿ, ಹ್ಮ್ ಸ್ವಲ್ಪ ಚಾ ಮಾಡ್ಕೊಂಬರವ. ಹ್ಮ್ ನಿಮ್ಮ ಮಾವ ಏನೋ ಶಿವು ಇನ್ನು ಹೊಲಕ್ ಬಂದಿಲ್ಲಲ್ಲ, ಹೊಲಕ್ ಹೋಗ್ತೀನಿ ಅಂತಿದಾನ. ಹ್ಮ್, ಚಾ ಕುಡ್ದು ಹೋತಾರ. ಹ್ಮ್ ಚಾ ತಾಂಬರವ. ಹಾ ಅತ್ತೆ, ತಂದೆ ಇರ್ರಿ. ಹ್ಮ್ ಚಾ ಕುಡ್ದು ಹೋಗ್ರಿ. ಏನ್ ಶಿವ ಇನ್ನು ನೀರಿಡೋದ್ ಆಗ್ಲಿಕ್ಕಂದ್ರ ಇಬ್ರು ಸೇರಿ ಹ್ಮ್ ಜಲ್ದಿ ಜಲ್ದಿ ನೀರಿಟ್ಟು ಹ್ಮ್ ಊಟ ಮಾಡಕ್ ಬರ್ರಿ. ಪಾಪ ಅವನು ಇದ ಫಸ್ಟ್ ಅಲ್ಲ ಹೋಗಿರೋದು, ಹ್ಮ್, ಗೊತ್ತಾಗಿರಲ್ಲ. ಇನ್ನ ನೀರ್ ಇಡ್ತಿರ್ತಾನ ಅನ್ಸುತ್ ನನಗೆ ಅನ್ಸಿ ಮಟ್ಟಿಗೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮನೆ ಬರ್ಬೇಕಿತ್ತು, ಬಂದಿಲ್ಲ ಅಂದ್ರೆ ಏನೇನು ಹ್ಮ್ ಹತ್ತು ಎಕರೆಗೆ ನೀರ್ ಇಡಾಕತ್ತಿರ್ತಾನ. ಹ್ಮ್ ನೀವ್ ಹೋಗಿ ನೀವ್ ಸ್ವಲ್ಪ ಯಾವ ಯಾವ ಹೊಲಕ್ಕ ಇನ್ನ ನೀರಿಟ್ಟಿಲ್ಲ ನೋಡಿ, ನೀರಿಟ್ಟು ಹ್ಮ್ ಇಬ್ರು ಬಂದ್ಬಿಡ್ರಿ.
ಹ್ಮ್ ಸರಿ ಆಯ್ತು, ಹಂಗೆ ಮಾಡ್ತೀನಿ.
ಪಾಪ ಅತ್ತೆ ಮಾವ ನೋಡಿದ್ರ ಮಗ ಇನ್ನೂ ಮನೆ ಬಂದಿಲ್ಲ ಅಂತಂದು ದಾರಿ ಕಾಯಿಕೆ ಅಂತ ಕುಂತಾರ. ಇವ್ರು ನೋಡಿದ್ರ ಅಲ್ಲಿ ಆ ಚಕ್ಕಂದಾಡಕತ್ತಾಳ ಹುಡುಗಿ ಜೊತೆ. ನೋಡೋಣ ಇರ್ರಿ, ಯಾವಾಗ ಬರ್ತಾರ ಮನೆಗೆ. ಅವ್ರದನ ಆಗ್ಲು ಹ್ಮ್ ಮಾವ ಅತ್ತೆಗೆ ಯಾಕೆ ಇದಟ್ಟು ಹೇಳಿ ಪಾಪ ಅವ್ರಿಗೂ ಹುಷಾರಿಲ್ಲ. ಇರ್ಲಿ ಇರ್ಲಿ, ಹ್ಮ್ ನನಗೂ ಒಂದ್ ಕಾಲ ಬರ್ತೈತಿ, ಅವ್ರಿಗೆ ಹೆಂಗ್ ಪಾಠ ಕಲ್ಸ್ಬೇಕು ನನಗೂ ಗೊತ್ತೈತಿ, ಅದೇ ತರನ ಮಾಡ್ತೀನಿ. ಈಗ ಮಾವ ಅತ್ತಿಗೆ ಯಾಕ ಹೇಳಿ ಸುಮ್ನೆ ಅವ್ರಿಗೂ ಇದು ಮಾಡೋದು. ಇರ್ಲಿ ಇರ್ಲಿ, ಬರ್ಲಿ ಅವರು. ಅತ್ತಿ ಮಾವ ತಗೊಳ್ರಿ, ಚಾವು ಬಿಸ್ಕೆಟ್ ತಂದಿದ್ದೀನಿ, ತಗೊಳ್ರಿ ತಿನ್ರಿ. ಹ್ಮ್ ಲೇಟ್ ಆಗ್ಬಿಡ್ತ್ರಿ ಅತ್ತೆ. ಹ್ಮ್ ಬೆಳಗ್ಗೆ ಸ್ವಲ್ಪ ಹೇಳೋದು ಲೇಟ್ ಆಗ್ಬಿಡ್ತು ಅಕ್ಕ. ಇವತ್ತು ಮುಂಜಾನೆ ಕೆಲಸ ಜಲ್ದಿನ ಮುಗಿಯವಲ್ಲ ನೋಡ್ರಿ ಅತ್ತೆ. ಅಕ್ಕ ಸ್ವಲ್ಪ ಇವತ್ತು ನಿಮ್ಗೆ ಚಾ ಕೊಡೋದು ಗೊತ್ತಾಯ್ತ್ರಿ ಅತ್ತರ, ಕ್ಷಮಿಸ್ರಿ ಅತ್ತರ. ಏ ಇರ್ಲಿ ಬಿಡವ, ಅಷ್ಟು ಬಡಾನ ಇದ್ದ ಅಷ್ಟ್ ಬಡಾನ ಅಡಿಗೆ ಮಾಡ್ತಿಯಲ್ಲ, ಈಗೇನು ಅಷ್ಟು ಬಡಾನ ಉಂಡು ಹೊಲಕ್ ಹೋಗೋರು ಯಾರು ಇರ್ತಾರ? ದಿನ ಈ ಟೈಮ್ಗೆ ಎದ್ರ ಸಾಕವ, ದಿನ ಬಡಾನ ಎದ್ದು ಇಷ್ಟೊತ್ತಿ ಎಲ್ಲ ಕೆಲಸ ಮಾಡ್ಬಿಡ್ತಿದ್ವಿ. ಇರ್ಲಿ ಬಿಡು, ಏನಾಗುತ್ತ. ಈ ಚಾ ಕುಡಿಯೋ ಟೈಮ್ಗೆ ತಂದಿ, ಈ ಚಾ ಕುಡಿದು ಆ ಬೇಕಾರ ಆಮೇಲೆ ಮೆಲ್ಲಗ್ ಮಾಡು ಅಡಿಗೆ ಪಡಿ, ಗಡಿ ಬಿಡಿಲಿ ಮಾಡ್ಬೇಡ. ಒಂದ್ ಸ್ವಲ್ಪ ಲೇಟ್ ಆಗಿದ್ರೆ ಏನು ಆಗಲ್ಲ. ಯಾರು ಏನು ಹಸ್ಕೊಂಡ್ ಕುಂತಿಲ್ಲ. ಹ್ಮ್ ಹ್ಮ್ ಈಗ ಚಾ ಕುಡಿದು ನೀನು ಬೇಕಾದ್ರೆ ಮೆಲ್ಲಗೆ ಮಾಡು. ಹ್ಮ್ ಸರಿ ರೀ ಅತ್ತೆ, ತಗೊಳ್ರಿ ಚಾ ತಗೊಳ್ರಿ. ಹ್ಮ್ ಸರಿ ಕೊಡವ.
ಹ್ಮ್ ಸರಿ ಆಯ್ತವ. ಹ್ಮ್, ಈಗ ಮಾಡುವಂತೆ ಅಡಿಗೆ. ಈಗ ಆ, ನೀನು ಚಾ ಕುಡಿದು ಆ, ಸ್ವಲ್ಪತ್ತು ಆ, ಗೌರಿ ನಾ ಸ್ಕೂಲಿಗೆ ರೆಡಿ ಮಾಡಿ ಆ, ಆಮೇಲೆ ಬೇಕಾರ ಆ, ಅಡಿಗೆ ಮಾಡುವಂತೆ. ಆ, ಚಾ ಕುಡಿ ಹೋಗವ. ಹಾ, ಸರಿ ರೀ ಅತ್ತೆ. ಹ್ಮ್, ಸರಿ ತಗೋರವ. ಹ್ಮ್, ನಿಮ್ಮ ನಿಮ್ ಗಂಡ ಅಂತ್ರ ಇನ್ನೂ ಬರ್ಲಿಲ್ಲ ಮನೆಗೆ. ಆ, ನಿಮ್ಮ ಮಾವನ ಈ ಚಾ ಕುಡಿದು ಹೋಗಿ ನೋಡ್ಕೊಂಡ್ ಬರ್ತಾನಂತ. ಆ, ಗದ್ದೆಗಿನ್ನ ನೀರ್ ಹರ್ಸೋದಿದ್ರ ಇಬ್ರು ನೀರ್ ಹರಿಸಿ ಈಗ ಬರ್ತಾನ ತಗೋರವ ನಿನ್ ಗಂಡ. ಅಯ್ಯೋ ಇರ್ಲಿ ಹೇಳ್ರಿ ಅತ್ತಾರ, ಅವ್ರ ಯಾವಾಗನ ಬರ್ಲಿ ಬಿಡು. ಅವ್ರದ್ದು ಹೊಲ್ದಾಗ ಏನ್ ಕೆಲ್ಸ ಐತೆ ಏನ ಮುಗಿಸ್ಕೊಂಡ್ ಬರ್ಲಿ ಹೇಳು. ಮತ್ತೇನಿಲ್ಲ ಬಿಡು, ಹೊಲ್ದಾಗ ಕೆಲ್ಸ ಅನ್ನಕ್ ಏನೈತಿ? ಕಳೆ ಎಲ್ಲ ಅಲ್ಲೇ ತೆಗಿಸಿತ್ತು. ನೀರ್ ಇಡೋದೊಂದ ಹ್ಮ್ ಬಾಳ ಆಗ್ಬಿಡ್ತೈತಲ್ಲ ಹೊಲ. ಇಷ್ಟೊತ್ತನ ಆಗೈತೇನೋ ಪಾಪ. ಅವನು ಬಾಳ ವರ್ಷಕ್ಕೆ ಹೋಗ್ಯಾನಲ್ಲ ಹೊಲಕ್ಕ, ಆ ಗೊತ್ತಾಗಲ್ಲ. ನಿಮ್ ಮಾವ ಆದ್ರ ಇಷ್ಟೊತ್ಲೆ ನೀರಿಟ್ಟು ಬಂದ್ಬಿಡ್ತಿದ್ರು. ಹ್ಮ್ ಶಿವಗ ಇನ್ನೂ ಆಗಿಲ್ಲೇನೋ ಅಷ್ಟು ಹೊಲಕ್ಕ ನೀರಿಡೋದು. ನಿಮ್ಮ ಮಾವ ಈಗ ಹೋತಾರಂತಗರವ. ಹ್ಮ್ ಸರಿ ರೀ ಅತ್ತೆ. ಹೌದು, ರಾತ್ರಿ ಯಾವಾಗ ಮನೆಗೆ ಬಂದವ? ಆ ಸುಮನ್ ಜೊತೆ ವಾಕಿಂಗ್ ಹೋಗಿ ಬರ್ತೀನಿ ಅತ್ತೆ ಅಂತ ಹೇಳೋದಿ. ನಾನು ಒಂದ್ ಹತ್ತು ನಿಮಿಷ ಕುಂತಿದ್ನವ, ನೀ ಬರ್ತೀಯ ಅಂತಂದು. ನೀ ಬರ್ಲಿಲ್ಲ, ನಿದ್ದೆ ಬಂದ್ಬಿಡ್ತು. ಹ್ಮ್, ನಾನ್ ಮಲಗ್ ಬಿಟ್ನವ. ನೀನ್ ಯಾವಾಗ ಬಂದೆ ಏನೋ, ನನಗೆ ಎಚ್ಚರನೇ ಇಲ್ಲ ನೋಡವ. ಅಯ್ಯೋ ಇಲ್ಲ ಅತ್ತೆ, ಹ್ಮ್, ಒಂದ್ ಅರ್ಧ ತಾಸು ಹ್ಮ್, ಸುಮನ್ ಜೊತೆ ವಾಕಿಂಗ್ ಮಾಡಿ ಆಮೇಲೆ ಬಂದೆ. ನೀ ಅಷ್ಟರಲ್ಲಿ ಮಲಗಿದ್ರಿ, ಮತ್ತೆ ಮಲ್ಗ್ಯಾರ್ ಬಿಡು, ಯಾಕೆ ಕೆಲ್ಸದ ಅಂತಂದು ನಾನು ಹೋಗಿ ರೂಮಲ್ಲಿ ಮಲಗ್ಬಿಟ್ಟೆ ಅತ್ತೆ. ಹೌದೇನ? ಹ್ಮ್ ಸರಿ ತಗರವ. ಹ್ಮ್ ಹೋಗ್, ಕೆಲಸ ಮಾಡೋದೈತಂದಲ್ಲ, ಹ್ಮ್ ಮಾಡು. ಫಸ್ಟ್ ಚಾ ಕುಡಿ. ಕೆಲ್ಸ ಕೆಲ್ಸ ಅಂತಂದು ಸರಿ ಊಟ ಏನು ಮಾಡೋದಿಲ್ಲ ನೋಡಿ. ಈಗ ಫಸ್ಟ್ ಚಾ ಬಿಸ್ಕೆಟ್ ತಿಂದು ಆಮೇಲೆ ಮೆಲ್ಲಗ ಮಾಡ್ಕ ಕೆಲ್ಸ. ಹಾ ಸರಿ ರೀ ಅತ್ತೆ. ಹ್ಮ್ ಸರಿ ರೀ. ಹ್ಮ್, ಬೇಗ ಚಾ ಕುಡಿದು ಹೋರಿ, ಅಲ್ಲೇ ಲೇಟ್ ಆಗೈತಿ. ಶಿವ ಬರ್ಲಿಲ್ಲ, ಆ, ಏನೇನೋ ಐತೆ ಏನ. ಹ್ಮ್ ಜಲ್ದಿ ಬ ಹೋರಿ, ಹಶ್ವಾಗಿರ್ತೈತೆ ಅವನಿಗೂ. ಹ್ಮ್ ಅಷ್ಟೊತ್ತಿಗೆ ಗೌರಿ ಅಡಿಗೆ ಮಾಡಿರ್ತಾಳ, ಊಟ ಮಾಡುವಂತ್ರಿ. ಚಾ ಕುಡ್ದು ಜಲ್ದಿ ಹೋಗ್ಬಿಡ್ರಿ.
ಹಾ ಸರಿ ಆಯ್ತು, ಹಾ ಜಲ್ದಿ ಕುಡಿದು ಹೋಗ್ತೀನಿ ನೀರು. ಅಪ್ಪ ಅಮ್ಮ ಚಾ ಕುಡಿತಾ ಇದ್ದಾಗ ಅನ್ಸುತ್ತಾ? ಅಪ್ಪ ಅಮ್ಮ, ಹಾ ಚಾ ಕುಡಿತಾ ಇದ್ದೀರಾ?
ಹ್ಮ್ ಬಾರಪ್ಪ ಶಿವ, ಇವಾಗ ಬಂದ. ಇಷ್ಟೊತ್ತನ ಆಯ್ತಾ ಹೊಲದಲ್ಲಿ ಕೆಲ್ಸ? ನೀನ್ ಇನ್ನೊಂದ್ ಐದ್ ನಿಮಿಷ ಲೇಟ್ ಆದ್ರ ಈ ನಿಮ್ಮ ಅಪ್ಪನ ಚಾ ಕುಡ್ದು ಬರ್ತಿದ್ದ ನೋಡಪ್ಪ ಹೊಲಕ್ಕ. ಇಷ್ಟೊತ್ತನ ಅವಳ ಜೊತೆ ಚಕ್ಕಂದಾಡಿ ಇವಾಗ ಬಂದಿರಾ ರೀ ಮನೆ? ಹ್ಮ್ ನಾನು ಅತ್ತೆ ಮಾವಗೂ ಏನು ಹೇಳಿಲ್ಲ. ಹ್ಮ್ ನಾನು ನಿಮಗೆ ಬುದ್ಧಿ ಕಳಿಸ್ತೀನಿ ರೀ.
ಅಯ್ಯೋ ಇಲ್ಲಮ್ಮ, ಹ್ಮ್, ಇದು ಭಾಳ ಒಲೆ ಆಗ್ಬಿಡ್ತಲ್ಲ. ಹ್ಮ್ ರಾತ್ರಿಯಿಂದ ಇಷ್ಟೊತ್ತನ ಆಯ್ತು ನೋಡಮ್ಮ ಹೊಲಕ್ ನೀರ್ ಇಡೋದು. ಅಪ್ಪ ಆದ್ರ ಆ, ದಿನ ಹೋಗ್ತಾರಲ್ಲ, ಅವ್ರಿಗೆ ರೂಢ ಐತೇನ? ನೀರಿಟ್ಟು ಸ್ವಲ್ಪ ಹೊತ್ ಮಲಗ್ತಿದ್ರೆ ಏನ? ನಾನಂತೂ ಮಲಗೋದೇ ಆಗ್ಲಿಲ್ಲ ನೋಡು. ಬೆಳತನ ಆಯ್ತು ಹೊಲಕ್ ನೀರ್ ಇಡೋದು.
ಅಯ್ಯೋ, ಹೌದೇನಪ್ಪ ಶಿವ? ಹ್ಮ್, ಬಾರಪ್ಪ, ಕೂಡು ಬಾ. ಹ್ಮ್ ಹೆಂಗಾರ ಬಂದೆಲ್ಲ ಬಾ. ಹ್ಮ್, ಸಾಕಾದಂಗ ಆಗಿರ್ತೈತಿ. ಹ್ಮ್, ಚಹಾ ಕುಡಿಯಂತಿ. ಹ್ಮ್, ಕೂಡು ಬಾರಪ್ಪ.
ಹಾ, ಸರಿ ಅಮ್ಮ.
ಗೌರಿ, ಹ್ಮ್, ಶಿವು ಬಂದಾನವ. ಪಾಪ, ಎಷ್ಟೊತ್ತನ ಹೊಲ್ದಲ್ಲಿ ಕೆಲಸ ಮಾಡಿ ದಣ್ಕೊಂಡ್ ಬಂದಾನ. ಹ್ಮ್, ಬಿಸಿ ಬಿಸಿ ಚಾ ಹಾಕೊಂಬಾರವ. ಹ್ಮ್ ಇವ್ರು ದಣ್ಕೊಂಡ್ ಬಂದಿರೋದು ಹ್ಮ್, ನನಗೆ ಗೊತ್ತು. ಹಾ, ಸರಿ ಅತ್ತೆ.
ಹ್ಮ್ ಸರಿ ಅಮ್ಮ, ನೀವು ಇಲ್ಲಿ ಟೀ ಕುಡೀರಿ, ನಾನು ಒಳಗಡೆ ಅಡ್ಗೆ ಕೋಣೆಯಲ್ಲಿ ಆ, ಹೋಗಿ ಟೀ ಕುಡಿತೀನಿ ತಗೊಳ್ರಿ, ನೀವು ಕುಡೀರಿ.
ಹೌದೇನಪ್ಪ? ಹಾ, ಸರಿ ತಗೋರಪ್ಪ.
ಹೇಗಾದ್ರೂ ಅಪ್ಪ ಅಮ್ಮ ಇಲ್ಲೇ ಕುಂತಿದಾರ, ಆ, ಗೌರಿ ಅಷ್ಟ ಅಡ್ಗೆ ಕೋಣೆಯಲ್ಲಿ ಇದ್ದಾಳ. ಹೆಂಗಾದ್ರೂ ಏನಾದ್ರೂ ಮಾಡಿ ಸಾರಿ ಕೇಳ್ಬೇಕು.
ಸರಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳಗಡೆ ಗೌರಿ ಶಿವ ಏನ್ ಮಾತಾಡ್ತಾರೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸರಿ ಫ್ರೆಂಡ್ಸ್, ನಾಲ್ಕು ನಾಲ್ಕೈದು ದಿನ ಆಯ್ತು ವಿಡಿಯೋನ ಮಾಡಿರ್ಲಿಲ್ಲ. ಹಾ, ಸ್ವಲ್ಪ ಫ್ರೀ ಇರ್ಲಿಲ್ಲ, ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾ, ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.